ನಮಸ್ತೆ ವೀಕ್ಷಕರೇ, G Tv Kannada ಕ್ಕೆ ಸ್ವಾಗತ. ನಾನು ರವಿ ಕಿರಣ್. ಬಿಸಿಲಿನ ಜಿಲ್ಲೆಯಲ್ಲಿ ಮಂಜಿನ ಮುಸುಕು, ಭೀಕರ ಬರ ಹಾಗೂ ಬಿಸಿಲಿನ ಜಿಲ್ಲೆ ಅಂತಾನೆ ಪ್ರಖ್ಯಾತಿಯನ್ನ ಪಡೆದುಕೊಂಡ ಜಿಲ್ಲೆ ಇಂದು ಮಂಜಿನ ನಗರಿಯಾಗಿ ಮಾರ್ಪಟ್ಟು ಜಿಲ್ಲೆಯ ಜನರನ್ನ ವಿಸ್ಮಯಗೊಳಿಸಿದೆ. ಹೌದು, ಬಿಸಿಲು ನಗರಿ ಅಂತಾನೆ ಪ್ರಖ್ಯಾತಿಯನ್ನ ಪಡೆದ ವಿಜಯಪುರ ಜಿಲ್ಲೆ ಇಂದು ಮಲೆನಾಡಾಗಿ ಮಾರ್ಪಟ್ಟಿತು. ಬೆಳಗಿನ ಒಂಬತ್ತುವರೆ ಆದರೂ ಸೂರ್ಯನ ದರ್ಶನ ಜಿಲ್ಲೆಯ ಜನರಿಗೆ ಆಗಲೇ ಇಲ್ಲ. ಅಷ್ಟೇ ಅಲ್ಲದೆ ಬೆಳಗಿನ ಒಂಬತ್ತು ಗಂಟೆವರೆಗೂ ಮಂಜು ಮುಸುಕಿದ ವಾತಾವರಣ ಏರ್ಪಟ್ಟು ಜನರಿಗೆ ಮೂಕ ವಿಸ್ಮಯ ಮಾಡಿತ್ತು. ಮಂಜಿನಿಂದಾಗಿ ವಾಹನ ಸವಾರರು ಕೂಡ ಪರದಾಡುವಂತಾಗಿ ತಮ್ಮ ವಾಹನಗಳ ಹೆಡ್ಲೈಟ್ ಆನ್ ಮಾಡಿಕೊಂಡೇ ವಾಹನ ಚಲಾಯಿಸುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮಂಜಿನ ದಟ್ಟಣೆ ಎಷ್ಟು ಪ್ರಮಾಣದಲ್ಲಿ ಇತ್ತು ಅಂದರೆ ಕೇವಲ ಹತ್ತು ಮೀಟರ್ ದೂರದಲ್ಲಿರುವ ವ್ಯಕ್ತಿಗಳ ಮುಖ ಕೂಡ ಕಾಣದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದರಿಂದಾಗಿ ಜಿಲ್ಲೆಯ ಜನರಿಗೆ ಏನೋ ಅನಾಹುತ ಮುನ್ಸೂಚನೆ ಇರಬಹುದು ಎಂದೆಲ್ಲ ಜನ ಯೋಚಿಸುವಂತಾಗಿದೆ. ಇಂದು ಮಲೆನಾಡಿನ ಅನುಭವ ಜಿಲ್ಲೆಯಲ್ಲಿ ಆಗಿದೆ ಅಂತ ಕೆಲ ವಾಯು ವಿಹಾರಿಗಳು ಸಂತಸಪಟ್ಟರು.
ಹಂಗೆ ಮುಂದ್ ಹೋದಂಗ ಕಾಣ್ತದ ನೋಡೋಣ ನಿಂದ್ರ ಇಲ್ಲಿ.
ಅಂದ್ರೆ ನಾವು ಬರೋಣೇನ್ರಿ ಒಳಗ್ರಿ. ಬಿಜಾಪುರದಲ್ಲಿ ಬಹಳ ಥಂಡಿ ಥಂಡಿ ಅದ ಮಂಜ.
ಬಾ ಬಾ ಹೋಗೋಣ ಬರ್ರಿ ಮುಂದೆ.
ನಾವು ಕಾಣ್ತೀರ ಅದ್ರೊಳಗೆ, ಹೌದಿಲ್ರಿ?
ನೀನು ಬಿಜಿ ಐತಿ.
ಹ್ಮ್.
ಹೋಗ.
ಹಾ.
ಸ್ವಲ್ಪ ಜೋರಾಗಿ ಮಾತಾಡ.
ಬ ಬರಗಾಲ ನಾಡು ಬಿಜಾಪುರ, ಬಿಸಿಲಿನ ನಾಡು, ಕಾವಿರುವಂಥ ವಾತಾವರಣ ಇದು ಕೆಟ್ಟ. ಇವತ್ತು ಈ ಥರ ಒಂದು ಥಂಡಿ ಐತಿ ಅಂದ್ರೆ ಸಿಕ್ಕಾಪಟ್ಟೆ ಥಂಡಿ ಐತಿ. ಆನಂತರ ಇದು ನೋಡ್ರಿ, ಯಾಗ ಫಾಗ್ ಐತಿ, ಇನ್ನೂ ತನಕ ಸೂರ್ಯ ಕಾಣಾಕ್ತಾ ಇರಲಿಲ್ಲ. ನಾವು ಏನು ಫೀಲಿಂಗ್ ಅಲ್ಲ ಅಂತಂದ್ರೆ ಎಲ್ಲಿ ಮಲೆನಾಡದಾಗ ಅದೀವೋ ಅಥವಾ ಏನು ಮಡಿಕೇರಿಯಾಗ ಅದೀವೋ, ಯಾವ್ದಾದ್ರು ಸಮುದ್ರ ಬೀಚ್ನ್ಯಾಗ ಅದೀವೋ ಅನ್ನೋ ಫೀಲಿಂಗ್ ಅಲ್ಲತೈತಿ. ಸಿಕ್ಕಾಪಟ್ಟೆ ಥಂಡಿ ಐತಿ. ಎಲ್ಲಾರು ಸ್ವೆಟರ್ ಜಾಕೆಟ್ ಎಲ್ಲ ಹಾಕೊಂಡು ಆಡತ್ತಾರ. ಕೆಲವ್ರು ಇನ್ನೂ ತನಕ ಹೊರಗೆ ಬಂದಿದ್ದಿಲ್ಲ, ಈಗ ಕೆಲವ್ರು ಹೊರಗೆ ಬರತ್ತಾರ. ಇನ್ನೂ
ನಮ್ಮದು ಬಿಜಾಪುರ ಬರೀ ಬಿಸಿಲು, ಬಿಸಿಲಿಗೆ ಹೆಸರುವಾಸಿ ಆಗಿದ್ದು. ಇವತ್ತು ಥಂಡಿ ಎಷ್ಟು ಬಿದ್ದದ ಅಂದ್ರೆ ಮಂಜ ಏನೂ ಮುಂದಿಂದ ಹತ್ತು ಹತ್ತು ಫುಟ್ಟಿಂದ ಏನೂ ಕಾಣಿಸವಲ್ತ ರೋಡ್ ಒಳಗೆ. ಎಲ್ಲಾರು ಲೈಟ್, ಬೈಕ್ದವ್ರು ಲೈಟ್ ಹಚ್ಕೊಂಡು ಅಡ್ಡಾಡ್ಲಾಕತ್ತಾರ. ಹೋಗೋ ಬರೋ ತ್ರಾಸ ಆಗ್ತದ. ಥಂಡಿ ಎಷ್ಟು ಅದ ಅಂದ್ರೆ ಸ್ವೆಟ್ರ್ ಜಾಕೆಟ್ ಹಾಕೊಂಡು ನಾವು ಹೊರಗೆ ಬರ್ಬೇಕಾಗ್ಯದ. ಬಿಜಾಪುರ ಮಂದಿ ಅಂದು ಜಾಕೆಟ್ ಸ್ವೆಟ್ರ್ ಹಾಕೊಂಡು ಹೋದವರಲ್ಲ. ಯಾಕಂದ್ರೆ ಯಾವಾಗಲೂ ಬಿಸಿಲೇ ಇರ್ತೈತಿ. ಮುಂಜಾನೆ ಏಳ ಏಳಕ್ಕೆ ಸೂರ್ಯ ಬಂದಿರ್ತಾನೆ. ಇವತ್ತು ಹತ್ತಾದ್ರೂ ಸೂರ್ಯ ಬರಾಕ್ತಾರಿಲ್ಲ ಹೊರಗೆ. ಇದು ಎಲ್ಲ ಸೈಕ್ಲೋನ್ ಎಫೆಕ್ಟ್ ಅದ. ಮತ್ತು ಥಂಡಿ ಅಂತೂ ಎಷ್ಟು ವಂಡರ್ ಅದ. ನಮಗೆ ಭಾರಿ ಚಲೋನು ಅನ್ಸ್ಲಾತೈತಿ, ಅಷ್ಟು ಥಂಡಿನೂ ಅದ. ಎಲ್ಲ ಹಲ್ಲ ಗಡ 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 ಮಾಡ್ಲಾಕತ್ತಾವು.
ಇವತ್ತು ಯಾವ ಥರ ಖುಷಿ ಅನ್ಸತ್ತೆ, ಹೆಂಗೆ ಅನ್ಸತ್ತೆ ಮಂಜಿನ?
ಇದು ಭಾರಿ ಒ- ಒಳ್ಳೆ ಫೀಲಿಂಗ್ ನಮಗೆ. ನಾವು ಬಿಜ ಬಿಜಾಪುರ್ನಾಗಿದ್ದು ಒಂದು ಶಿಮ್ಲಾ ಅಲ್ಲಿ ಇಲ್ಲಿ ಹೋದಂಗೆ ಫೀಲಿಂಗ್ ಬರ್ಲಾತದ. ನಮಗಂತೂ ಹೋಗೋದು ಆಗೋದಿಲ್ಲ ಇಲ್ಲಿ ಮಂದಿಗೆ ಭಾಳ. ಈಗ ನಮ್ಗೆ ಅಲ್ಲಿ ಅಲ್ಲಿ ಇದ್ದಂಗೆ ಫೀಲಿಂಗ್ ಬರ್ಲಾಕತ್ತದ. ಒಂದು ಸ್ವಲ್ಪ ಚಲೋ ಅನಿಸ್ಲಾಕತ್ತದ. ಮತ್ತು ಥಂಡಿನೂ ಭಾಳ ಅದ.
ಮುಂದೆ ಕೆಲ್ಸಕ್ಕೆ ಹೋಗೋರಿಗೆ ಭಾಳ ಹೈರಾಣ ಅದ.
ಸಿಂದಗಿ ತಾಲೂಕಿನ ರಾಂಪುರ್ ಬಂದ್ ಯಶಸ್ವಿ. ದಲಿತ ಸೇನೆ ವತಿಯಿಂದ ನೀಡಿದ ಬಂದ್ ಕರೆ ಎಂಎಸ್ಐಎಲ್ ಬಾರ್ಗೆ ಅನುಮತಿ ರದ್ದು ಮಾಡುವಂತೆ ಬಂದ್ ಮಾಡಲಾಗಿತ್ತು. ಸಿಂದಗಿ ತಾಲೂಕಿನ ಪ್ರಗತಿಪರ ಸಂಘಟನೆಯಿಂದ ಬಂದ್ ಮಾಡಲಾಗಿತ್ತು. ಈ ಗ್ರಾಮದಲ್ಲಿನ ಮಹಿಳೆಯರು, ಮಕ್ಕಳು ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಇದರಿಂದಾಗಿ ಕೆಲ ಗಂಟೆಗಳ ಕಾಲ ಸಂಚಾರ ಸ್ತಬ್ಧವಾಗಿತ್ತು. ನಂತರ ಸ್ಥಳಕ್ಕಾಗಮಿಸಿದ ಅಧಿಕಾರಿಗಳು ಕೂಡಲೇ ಇದನ್ನು ತೆರವುಗೊಳಿಸ್ತೇವೆ ಎಂದು ಭರವಸೆ ನೀಡಿದರು.
ಪೂರ್ತಿ ಬಂದ್ ಅದಲ್ರಿ ಸರ್. ಈ ರಾಂಪುರ ಬಂದ ಪೂರ್ತಿ ರೀ ಯಾಕೆ ಬಂದ ಸರ್?
ಅದೊಂದ್ ಚಾಲು ಸರ್, ಈಗ ಎಮ್ ಎಸ್ I ಒಂದ್ ಚಾಲು ರೀ.
ಎಲ್ಲರೂ ಒಳಿತದಲ್ರಿ,
ವಾಣಿಜ್ಯೋದ್ಯಮ
ನೀರ್ ಕುಡಿಬ್ಯಾಡ್ರಿ, ದಾರು ಕುಡೀರಿ ಅಂತ ಚಾಲು ಇಟ್ರ ಅವ್ರು.
ಒಬ್ರು ಸರಿಯಾಗಿ ತಂದಾರೆ.
ಇದ್ದಲ್ಲಿ ಏನದಲ್ಲ, ಅವ ದಾರದ ಅಂಗಡಿ ಚಾಲು ಮಾಡ್ಕೊಂಡ್ ಕುಂದಿರ್ತಾರೆ. ಹ್ಯಾಂಗ್ ಸರ್?
ಇನ್ ನಾಳೆ ಸಂಸಾರ ಮನಿ ಮೇಲೆ ದರ ಅಂಗಡಿ ಇಡ್ತೀರಿ.
ಇಲ್ಲ, ನಾ ಫ್ರಾಂಕ್ಲಿ ಹೇಳ್ತಾ ಇದ್ದೀನಿ, ನೀವು ಕೊಡ್ರಿ ಮನ್ವಿ. ನಾನು ಇವತ್ತೇನೆ ಕೊಟ್ಟು ಕಳಿಸಿ.
ಅದೇ ಕಳಿಸಿ ಪೋಸ್ಟ್ಮನ್ ಕೆಲಸ ಮಾಡ್ತೀರಿ ಸರ್. ಅದು ಅದು ಹಂಗೆ ರೀ ಸರ್, ಅದು ಡಿ ಸಿ ಅದು ಈ ಪೂರ್ತಿ ಆಗೋತನ ಮೂರು ತಿಂಗಳು ನಾನು ಹೋರಾಟ ಮಾಡೋದು ಅಷ್ಟೇ ಇರ್ತದೆ.
ನೀವು ಹಂಗೆ ಹೇಳಿದ್ರೆ ನಾ ಏನು ಏನು ಮಾಡೋಣ ಹೇಳ್ರಿ? ಈಗ ಆಲ್ ಆಫ್ ಎ ಸಡನ್ close ಮಾಡೋ ಪವರ್ ಇಲ್ಲ ನನಗೆ.
ಬರ್ರಿ ಸರ್, ಜಿಲ್ಲಾಧಿಕಾರಿ ಬಂದು ಹೇಳಲ್ಲ ಯಾರು ಅದು ಅಥಾರಿಟಿ ಅದ ಕುಂಡಿರ್ತೀವಿ ನಾವು. ಯಾರು ಅದು ರದ್ದು ಮಾಡುವಂತ ಪವರ್ ಅದ ಕುಂಡಿರ್ತೀವಿ ನಾವು.
Class
Class one professioner K S ಅಧಿಕಾರಿಗಳು ಈಗ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಇವತ್ತು ದಿವಸ ಈ ಕೆಲವು ದಿವಸಗಳವರೆಗೆ ನೀವು ಕೊಟ್ಟಂಥ ಸೂಕ್ಷ್ಮವಾಗಿ ಸ್ಥಳವನ್ನು ಪರಿಶೀಲನೆ ಮಾಡಿ ಇಲ್ಲಿ ಯಾವುದೇ ರೀತಿಯಿಂದ ತಾವು ಅಹಿತರ ಘಟನೆಯನ್ನು ನಡೆಸದೇ ಶಾಂತಿಯುತವಾಗಿ ನಡೆಸಿಕೊಂಡು ನಾನು ಪ್ರಾಮಾಣಿಕ ಪ್ರಯತ್ನವಾಗಿ ನಿಮ್ಮ ಹೋರಾಟಕ್ಕೆ ಬಂದ್ ಮಾಡುವಲ್ಲಿ ನಾನು ಕೂಡ ಕಾಗದ ಪತ್ರಗಳನ್ನು ಜಿಲ್ಲಾಧಿಕಾರಿ ಮುಖಾಂತರ ಕಳಿಸಿ ನಾನು ಆದಷ್ಟು ಮಟ್ಟಿಗೆ ತಮ್ಮ ನ್ಯಾಯ ಕೊಡುವಲ್ಲಿ ನ್ಯಾಯ ಕೊಡುವಲ್ಲಿ ಪ್ರಯತ್ನ ಮಾಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟುವುದರಿಂದ ಈ ಹೋರಾಟವನ್ನು ಇಲ್ಲಿಗೆ ಮೊಟಕುಗೊಳಿಸಿ ಈ ಒಂದು ಮನವಿ ಪತ್ರವನ್ನು ಕೆ ಎಸ್ ಪ್ರೊಬೇಷನರ್ ಅಧಿಕಾರಿಗೆ ಮೂಲಕ ನೀಡುವುದರೊಂದಿಗೆ ಈ ಹೋರಾಟವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುವ ತಮ್ಮೆಲ್ಲರಿಗೆ ಅನಂತ ಅನಂತ ನಮನ.
Probationary.
ಸಂಪೂರ್ಣ ಸುದ್ದಿಗಾಗಿ ನೋಡ್ತಾ ಇರಿ G T V Kannada. G ಅಂದರೆ ಜೀನಿಯಸ್.
ಇದು ಜಿ ಟಿವಿ ಕನ್ನಡದ ಕೊಡುಗೆ.